ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ two point zero P M K S Y W D C two point zero ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಯೋಜನೆಯ ಅಭಿವೃದ್ಧಿಯ ಕಿರುಚಿತ್ರಗಳು. ನೀರು ಸಂಗ್ರಹಣಾ ವಿನ್ಯಾಸಗಳ ಬಗ್ಗೆ ಕಿರುಚಿತ್ರ. ಮಾಗಡಿ ತಾಲೂಕಿನ ರೈತ ಫಾರೂಕ್ ಅಹಮದ್ ಖಾನ್ ತಮ್ಮ ಪರಿಚಯದ ಮೂಲಕ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ W D C two point zero check dam ವಿಷಯವನ್ನು ಹಂಚಿಕೊಳ್ಳುವರು.
ನನ್ನ ಹೆಸರು ಫಾರೂಕ್ ಅಹಮದ್ ಖಾನ್ ಅಂತ. ನಾನು ಗುಮ್ಸರದಲ್ಲಿ ವಾಸವಾಗಿದ್ದೀನಿ. ನಮ್ಮದು ಈ ಜಮೀನಲ್ಲಿ ಹನ್ನೊಂದು ಎಕರೆ ಐತೆ. ನಾವು ನೀರಿಗೆ ಇರೋಷ್ಟು ಭಾರಿ ಭಾರಿ ಅಭಾವ ಆಗಿತ್ತು. ಅಭಾವದಿಂದ ಇರೋಷ್ಟು ನೀರು ನಮಗೆ ಬಾವಿ ಮಟ್ಟದಲ್ಲಿ ಮತ್ತು ಬೋರಲ್ಲೆಲ್ಲ ವಿಪರೀತ ಕಡಿಮೆ ಆಗಿಬಿಟ್ಟಿತ್ತು. ಕೃಷಿ ಇಲಾಖೆಯಿಂದ ನಮಗಿದು ಚೆಕ್ ಡ್ಯಾಮ್ ಕಟ್ಟಿಸ್ಕೊಟ್ಟು ಕೊಡಿ ಕೊಟ್ಟವ್ರೆ. ಈ ಚೆಕ್ ಡ್ಯಾಮಿಂದ ನಮಗೆ ಬಹಳ ಉಪಯೋಗ ಆಗೈತೆ. ಬಾವಿ ಜಲ ಮತ್ತು ಬೋರ್ವೆಲ್ಲು ಅವೆಲ್ಲ ನೀರಾವರಿ ಇರೋಷ್ಟು ಇವಾಗ ಜಾಸ್ತಿ ಬರೋಕ್ಕೆ ಶುರು ಆಗಿದೆ. ನೀರು ನಿಂತ್ಕೊಳ್ತದೆ, ನಿಂತ್ಕೊಂಡು ಸ್ಲೋ ಆಗಿ ಹರಿತದೆ. ಆದ್ದರಿಂದ ನಮಗೆ ಸೀಪೇಜು ಜಾಸ್ತಿ ಆಗುತ್ತೆ ಬಾವಿಗೆ, ಬೋರ್ವೆಲ್ಗೂ ಜಾಸ್ತಿ ಆಗುತ್ತೆ. ಇನ್ನು ಮುಂದೆ ನಾವು ಈ ಕಡೆ ನನ್ನ ಬಲಗಡೆ ಅದು ನಾವು ಗದ್ದೆ ಎಲ್ಲ ಮಾಡ್ಬೋದು. ಅದು ಹೆಚ್ಚು ಕಡಿಮೆ ಸುಮಾರು ಒಂದು ಎರಡು ಎಕರೆ ಗದ್ದೆ ಐತೆ. ಅದೆಲ್ಲ ಗದ್ದೆ ಆಗುತ್ತೆ ಇವಾಗ. ನಮಗೆ ಇದರಿಂದ ಭಾರಿ ಉಪಯೋಗ ಐತೆ. ನಮ್ಮದು ತೆಂಗೈತೆ, ಅಡಿಕೆ ಗಿಡ ಐತೆ, ಆಮೇಲೆ ಸಪೋಟ ಐತೆ.
ಇವರು ಹನ್ನೊಂದು ಎಕರೆ ಜಮೀನು ಹೊಂದಿದ್ದು, ಕಾಲಕ್ಕೆ ತಕ್ಕಂತೆ ತರಕಾರಿ, ಅಡಿಕೆ, ತೆಂಗು, ಸಪೋಟ, ಹೆಬ್ಬೇವು ಬೆಳೆಗಳನ್ನು ಬೆಳೆಯುತ್ತಾರೆ.
ನಮಗೆ ಚೆಕ್ ಡ್ಯಾಮ್ ಇಲ್ಲದ್ರಿಂದ ನಮ್ಮದೇ ಜಮೀನಲ್ಲಿ ಇದು ಹಳ್ಳ ಇರೋದು. ಆದರೂ ಈ ಬಂದಿದ್ದ ನೀರು ಸೀದಾ ಹೊರ್ಟೋಗೋದು, ಒಂದು ತೊಟ್ಟು ನಿಲ್ತಿರಲಿಲ್ಲ. ಈ ಚೆಕ್ ಡ್ಯಾಮ್ ಕಟ್ಟಿದ್ರಿಂದ ನಮಗೆ ಉಪಯೋಗ ಏನಂದರೆ ನೀರು ನಿಂತ್ಕೊಳ್ತದೆ. ಒಂದು ನೂರಡಿ ನೂರ ಇನ್ನೂರು ಅಡಿಯಿಂದ ಹಿಡ್ದು ಅಗಲ ಬಂದು ಒಂದು ಹದಿನೈದು ಮೀಟ್ರು, ಒಂದು ನೂರು ಮೀಟ್ರ್ ಅಷ್ಟು ನೀರು ನಿಂತ್ಕೊಳ್ತದೆ. ನಿಂತ್ಕೊಂಡು ಸ್ಲೋ ಆಗಿ ಏನಾಗುತ್ತೆ, ಅದು ಭೂಮಿಲಿ ಅಬ್ಸರ್ವ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಜಲನೂ ಜಾಸ್ತಿ ಆಗುತ್ತೆ ಬಾವಿಲಿ ಸೀಪೇಜ್ ವಾಟರ್ ಆಗಿ, ಮತ್ತು ಬೆಳೆಗಳಿಗೆ ಮರಗಳಿಗೆಲ್ಲ ಬಹಳ ಉಪಯೋಗ ಆಗುತ್ತೆ.
ಹಾಗೂ ರಾಸುಗಳನ್ನು ಸಾಕಾಣಿಕೆ ಮಾಡುತ್ತಾರೆ. ಚೆಕ್ ಡ್ಯಾಂ ಕೃಷಿ ಇಲಾಖೆಯವರು ಹಾಕಿದ್ದಾರೆ. ಅದರಿಂದ ನಮ್ಮ ಕೊಳವೆ ಬಾವಿಗೆ ಅಂತರ್ಜಲ ಹೆಚ್ಚಾಗಿದೆ ಹಾಗೂ ಅದರಿಂದ ಇಂಜಿನ್ ಅಳವಡಿಸಿ ಬೇಸಿಗೆ ಕಾಲದಲ್ಲಿ ನಮ್ಮ ಭೂಮಿಗೆ ನೀರು ಉಣಿಸುತ್ತೇವೆ ಎಂದು ಹೇಳುವರು.
ಅಲ್ಲಿ ಬಾವಿ ಇರೋದ್ರಿಂದ ಬಾವಿಗೂ ಜೋಬ್ ಜಾಸ್ತಿ ಆಗುತ್ತೆ. ಅದ್ರ ಮೇಲೆ ಬೋರ್ವೆಲ್ ಐತೆ, ಬೋರ್ವೆಲ್ಗೂ ನೀರು ಜಾಸ್ತಿ ಆಗುತ್ತೆ. ನಮಗೆ ಇದರಿಂದ ಬಹಳ ಪ್ರಯೋಜನ ಆಗಿದೆ. ನಾವು ಈ ಕೃಷಿ ಡ್ಯಾಮ್ ಕಟ್ಟಿಸ್ಕೊಟ್ಟಿರೋ ಕೃಷಿ ಇಲಾಖೆಯವರಿಗೆ ನಾವು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇವೆ.